ಇವತ್ತು ನಮ್ಮ Mulbagal ನಗರದಲ್ಲಿ ಮುತ್ಯಾಲಪೇಟೆನಲ್ಲಿ S S diagnostic diagnostic lab ಅನ್ನೋ ನಮ್ಮ ಅನ್ನೋ ಒಂದು ಕೇಂದ್ರವನ್ನು ನಮ್ಮ ರೇವಣ್ಣನವರು ಇವತ್ತು ಓಪನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ಒಂದು ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, H B A one C ಇರ್ಬೋದು, ಮತ್ತು ಎಲ್ಲ ರೀತಿಯ ಒಂದು ಟೆಸ್ಟ್ಗಳನ್ನ ಇಲ್ಲಿ ಮಾಡ್ಕೊಬೋದು. ವಿಶೇಷವಾಗಿ ನಮ್ಮ ರೇವಣ್ಣನವರು ಇಲ್ಲಿ ನಮ್ಮ ಜನಗಳಿಗೆ ಅನುಕೂಲ ಆಗಲಿ ಅಂತ, ನಾಗರಿಕರಿಗೆ ಅನುಕೂಲ ಅನುಕೂಲ ಆಗಲಿ ಅಂತ ಅತ್ಯಂತ ಒಂದು ಕಮ್ಮಿ ದರದಲ್ಲಿ ಒಂದು ಡಿಸ್ಕೌಂಟ್ ಮುಖಾಂತರ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಜನತೆಗಳು ಕೂಡ ಬಂದು ಇಲ್ಲಿ ಈ ಅನುಕೂಲಗಳನ್ನು ಪಡ್ಕೊಬೇಕಂತ ನಾನು ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ತೇನೆ. ಅದೇ ರೀತಿ ಈ ಒಂದು ಏನೀಗ ಕೇಂದ್ರವನ್ನು ಓಪನ್ ಮಾಡಿದ್ದಾರೆ ನಮ್ಮ ರೇವಣ್ಣವರಿಗೆ ಶುಭವಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.